ಹಾಯ್ ಎಲ್ಲ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Chaithra harish ಮಾತಾಡ್ತೀನಿ. ಸೊ ಇವತ್ತು ಧರ್ಮಸ್ಥಳ ಸಂಘದಿಂದ ಸತ್ಯನಾರಾಯಣ ಪೂಜೆ ಇತ್ತು, ಸೊ ನಾವು ಗೊತ್ತಿರೋದ್ರಿಂದ ನಾವು ಹೋಗಬೇಕು ಅಂತ ಬಸ್ ಸ್ಟ್ಯಾಂಡ್ ಹೋಗ್ತಾ ಇದ್ದೀವಿ. ಸೊ ಹೋಗಿ ಅಲ್ಲಿಂದ ಬಸ್ ಸ್ಟ್ಯಾಂಡ್ ಬ್ಯಾಕ್ ಸೈಡ್ ಅಲ್ಲಿ ನಡೀತಾ ಇತ್ತು ಫಂಕ್ಷನ್ ಎಲ್ಲ. ಸೊ ಅಲ್ಲೋಗಿ ಹೋಗ್ತಾ ಇದ್ವಿ. ನಾವು ಹೋಗಿ ಸ್ವಲ್ಪ ಹೊತ್ತಿಗೆ ಸ್ವಾಮೀಜಿಗಳು, ಪುಷ್ಪಗಿರಿ ಸ್ವಾಮೀಜಿಗಳು ಬಂದು ಕಾರ್ ನಿಲ್ಲಿಸಿದ್ರು. ಪುಷ್ಪಗಿರಿ ಸ್ವಾಮೀಜಿಗಳು ಬಂದು ಕಾರ್ ನಿಲ್ಲಿಸಿದ್ರು. ಸೊ ನಾವು ಹೋಗಿ ಕುಂಭ ಕುಂಭ ಎಲ್ಲ ಇಟ್ಕೊಂಡಿದ್ರು. ಅಷ್ಟೊತ್ತಿಗೆ ನನ್ನನ್ನು ತಗೋ ತಗೋ ಅಂತ ಹೇಳಿದ್ರು. ಕುಂಭ ಎಲ್ಲ ತೊಗೊಂಬಂದು ಅವರನ್ನು welcome ಮಾಡಿದ್ವಿ. Welcome ಮಾಡಿ
ಇದಾವಾ?
ಅಲ್ಲಿಂದ ಸ್ಟೇಜ್ ಹತ್ರ ಕರ್ಕೊಂಡೋಗಿ ಅವರು ದೀಪಾರಾಧನೆ ಎಲ್ಲ ಮಾಡ್ತಾಯಿದ್ರು.
ಈ ಒಂದು ಕಾರ್ಯಕ್ರಮವನ್ನ.
ಸೊ ನಾವು ಹೋಗಿ ತಿಂಡಿ ತಿನ್ಕೊಂಬರೋಣ ಅಂತ ಹೋದ್ವಿ. ಸೊ ಅಲ್ಲಿ ತಿಂಡಿ ಶಾರ್ಟೇಜ್ ಆಗಿತ್ತು ಅಂತ ನಾವು ಹೇಳಿದ್ವಿ. ಅಷ್ಟೊತ್ತಿಗೆ ಪ್ರಾರ್ಥನೆ ಎಲ್ಲ ಮಾಡ್ತಾಯಿದ್ರು, ದೀಪಾರಾಧನೆ ಮಾಡಿದರು.
ತಮ್ಮ ಮೊಬೈಲನ್ನ ಬಂದ್ ಮಾಡ್ಕೊಳ್ಳಿ. ಆ ಧ್ಯಾನಕ್ಕೆ ಎರಡು ಕೈಗಳನ್ನ ಜೋಡಿಸ್ಕೊಳ್ಳಿ, ಕಾಲನ್ನ ಜೋಡಿಸಿ ಹಾಡು ಹೇಳ್ತಾ ಹೋಗ್ತೀವಿ, ಗೈಡೆನ್ಸ್ ಕೊಡ್ತಾ ಹೋಗ್ತೀವಿ.
ಇವರು ಅರಣಿ ಮತ್ತು ಅರಣಿ ಗಣೇಶ್ ಅಂತ ಇವರು.
ನೋಡಿ ನಿಮ್ಮ ಮನಸ್ಸಿನ ಆಟ ಹೆಂಗಿರುತ್ತೆ ಅಂತ.
ಧ್ಯಾನ ಅಂದರೆ ಏನು, ಧ್ಯಾನದ ಬಗ್ಗೆ ಹೇಗಿರಬೇಕು ಅನ್ನೋದನ್ನು ಇವರು ಹೇಳ್ಕೊಡ್ತಿದ್ದಾರೆ.
ಆಗ ಪೂಜೆಗೂ ಸ್ವಾಮಿ ಗಜಾನನ ದೇವ ಗಜಾನನ ಭಜಮನ ರೇ.
ಸೊ ಇದನ್ನು ನೀವು ಸ್ಪಷ್ಟವಾಗಿ ತಿಳ್ಕೊಳ್ಳಿ, ಧ್ಯಾನ ಅಂದರೆ ಏನು, ಅದ್ರ ಬಗ್ಗೆ ಮಾಹಿತಿ.
ಈಶಾ ಪಾಶ ಪಾಲಿತ ಭಕ್ತಗಣ ಕ್ಲೇಶ ವಿನಾಶ ಪಾಶಾಂಕುಶಧರ. ಈಶಾ ಪಾಶ ಪಾಲಿತ ಭಕ್ತಗಣ ಕ್ಲೇಶ ವಿನಾಶ ಪಾಶಾಂಕುಶಧರ. ದೇವ ಗಜಾನನ ಭಜಮನ ರೇ, ಸ್ವಾಮಿ ಗಜಾನನ ಭಜಮನ ರೇ. ಗೌರಿ ನಂದನ ಸುರವನನುತ ಚರಣ ವರದ ಸ್ವಾಮಿ ಆದಿನಾರಾಯಣ. ಗೌರಿ ನಂದನ ಸುರವರನುತ ಚರಣ ವರದ ಸ್ವಾಮಿ ಆದಿನಾರಾಯಣ. ದೇವ ಗಜಾನನ ಭಜಮನ ರೇ, ಸ್ವಾಮಿ ಭಜ ಮನ ರೇ, ಗಣೇಶ ಭಜ ಮನ, ಗಣೇಶ ಭಜ ಮನ. ನಿಮ್ಮ ಶ್ವಾಸದ ಕಡೆನೇ ಗಮನವನ್ನು ಹರಿಸಿ. ಯಾರು ಕಣ್ಣನ್ನು ತೆರೆಯಕ್ಕೆ ಹೋಗಬೇಡಿ. ಮನಸ್ಸು ಹೇಳುತ್ತೆ ತೆರೀರಿ ಅಂತ, ತೆರಿಬೇಡಿ. ನೀನ್ಯಾಕೋ ನಿನ್ನ ಹಂಗ್ಯಾಕೋ ರಂಗ, ನೀನ್ಯಾಕೋ ನಿನ್ನ ಹಂಗ್ಯಾಕೋ ರಂಗ, ನಿನ್ನ ನಾಮದ ಬಲ ಒಂದಿತ್ತರೆ ಸಾಕೋ, ನಿನ್ನ ನಾಮದ ಬಲ ಒಂದಿತ್ತರೆ ಸಾಕೋ, ನೀನ್ಯಾಕೋ ನಿನ್ನ ಹಂಗ್ಯಾಕೋ. ಆ ಮರ ಈ ಮರ ಧ್ಯಾನಿಸುತ್ತಿರುವಾಗ ರಾಮ ರಾಮ ಎಂಬೋ ನಾಮವೇ ಕಾಯ್ತೋ. ಆ ಮರ ಈ ಮರ ಧ್ಯಾನಿಸುತ್ತಿರುವಾಗ ರಾಮ ರಾಮ ಎಂಬೋ ನಾಮವೇ ಕಾಯ್ತೋ. ಯಮನ ದೂತರು ಬಂದು ಅಜಮೇಳ ನೆಲೆವಾಗ, ಯಮನ ದೂತರು ಬಂದು ಅಜಮೇಳ ನೆಲೆವಾಗ, ನಾರಾಯಣ ಎಂಬೋ ನಾಮವೇ ಕಾಯ್ತೋ, ನಾರಾಯಣ ಎಂಬೋ ನಾಮವೇ ಕಾಯ್ತೋ. ನೀನ್ಯಾಕೋ ನಿನ್ನ ಹಂಗ್ಯಾಕೋ ರಂಗ. ಬಾಲೆಯ ಸಭೆಯಲಿ ಸೀರೆಯ ಸೆಳೆವಾಗ ಕೃಷ್ಣ ಕೃಷ್ಣ ಎಂಬೋ ನಾಮವೇ ಕಾಯ್ತೋ. ನಿನ್ನ ನಾಮ ಕೇಸರಿ ಕಾಣೆನು ಜಗದಲ್ಲಿ, ನಿನ್ನ ನಾಮ ಕೇಸರಿ ಕಾಣೆನು ಜಗದಲ್ಲಿ. ಗನ್ನ ಮಹಿಮ ಶ್ರೀ ಪುರಂದರ ವಿಠಲ, ಗನ್ನ ಮಹಿಮ ಶ್ರೀ ಪುರಂದರ ವಿಠಲ, ನೀನ್ಯಾಕೋ ನಿನ್ನ ಹಂಗ್ಯಾಕೋ ರಂಗ, ನೀನ್ಯಾಕೋ ನಿನ್ನ ಹಂಗ್ಯಾಕೋ. ದರುಶನ ನೀಡೋ ಹೇ ಪ್ರಭು ನನಗೆ ದರುಶನ ನೀಡೋ ಹೇ ಪ್ರಭು ನನಗೆ. ವಿನಂತಿ ಮಾಡಿ ನಿಮ್ಮ ಚರಣಕ್ಕೆ ಬಾಗಿ, ವಿನಂತಿ ಮಾಡಿ ನಿಮ್ಮ ಚರಣಕ್ಕೆ ಬಾಗಿ, ಚರಣವು ನಿನ್ನಯ, ಚರಣವು ನಿನ್ನಯ, ದರುಶನ ನೀಡೋ ಹೇ ಪ್ರಭು ನನಗೆ, ದರುಶನ ನೀಡೋ ಹೇ ಪ್ರಭು ನನಗೆ. ಕಸ್ತೂರಿ ಮೃಗವು ಬಳಿ ಇರುವಂತೆ, ಕಸ್ತೂರಿ ಮೃಗವು ಬಳಿ ಇರುವಂತೆ, ಹಾಗೆ ನನ್ನ ಹೃದಯದಿ ಇರುವೆ, ಹಾಗೆ ನನ್ನ ಹೃದಯದಿ ಇರುವೆ. ತಿಳಿಯದು ನನಗೆ ಅದರ ಸ್ಥಳವು, ತಿಳಿಯದು ನನಗೆ ಅದರ ಸ್ಥಳವು, ಅಲೆದಾಡುತ್ತಿದೆ ಬನದಲ್ಲಿ ಎಲ್ಲ, ಅಲೆದಾಡುತ್ತಿದೆ ಬನದಲ್ಲಿ ಎಲ್ಲ. ಹೀಗೆ ನಾನು ಹುಡುಕುತ್ತಲಿರುವೆ, ಹೀಗೆ ನಾನು ಹುಡುಕುತ್ತಲಿರುವೆ. ಭಗವಂತ ನಿಮ್ಮ ಜಗದಲ್ಲಿ ಎಲ್ಲ, ಹೀಗೆ ನನ್ನನ್ನು ತವಕಿಸಬೇಡ, ಪ್ರಕಟವಾಗೋ ಅಂತರದೀಕ್ಷಣ, ಪ್ರಕಟವಾಗೋ ಅಂತರದೀಕ್ಷಣ, ದರುಶನ ನೀಡೋ ಹೇ ಪ್ರಭು ನನಗೆ, ದರುಶನ ನೀಡೋ ಹೇ ಪ್ರಭು ನನಗೆ. ವಿರಹದ ನೀರು ಕಣ್ಣಿಂದ ಸುರಿಸಿ, ವಿರಹದ ನೀರು ಕಣ್ಣಿಂದ ಸುರಿಸಿ, ದುಃಖದ ಕೂಗು ತುಟಿಯಿಂದ ಬಂದು, ದುಃಖದ ಕೂಗು ತುಟಿಯಿಂದ ಬಂದು, ಮಗುವು ಕರೆಯಿತು ತಾಯನ್ನ ಸೇರಲು, ನನ್ನಯ ಸ್ಥಿತಿಯು ಹೀಗೆ ಆಯಿತು ನನ್ನಯ ಸ್ಥಿತಿಯು ಹೀಗೆ ಆಯಿತು, ದರ್ಶನ ನೀಡೋ ಹೇ ಪ್ರಭು ನನಗೆ, ದರ್ಶನ ನೀಡೋ ಹೇ ಪ್ರಭು ನನಗೆ. ವಿನಂತಿ ಮಾಡಿ ನಿಮ್ಮ ಚರಣಕ್ಕೆ ಬಾಗಿ, ವಿನಂತಿ ಮಾಡಿ ನಿಮ್ಮ ಚರಣಕ್ಕೆ ಬಾಗಿ, ಚರಣವು ನಿನ್ನಯ, ಚರಣವು ನಿನ್ನಯ, ದರ್ಶನ ನೀಡೋ ಹೇ ಪ್ರಭು ನನಗೆ, ದರ್ಶನ ನೀಡೋ ಹೇ ಪ್ರಭು ನನಗೆ.
मनोबुद्ध्यहङ्कार चित्तानि नाहं न च श्रोत्रजिह्वे न च घ्राणनेत्रे न च व्योमभूमिर्न तेजो न वायुः चिदानन्दरूपः शिवोऽहं शिवोऽहम्। चिदानन्दरूप शिवोऽहं शिवोऽहम्। न च प्राणसंज्ञो न वै पञ्चवायुर्न वा सप्तधातुर्न वा पञ्चकोशः न वा पाणिपादौ न चोपस्थपायु चिदानन्दरूप शिवोऽहं शिवोऽहम्। चिदानन्दरूप शिवोऽहं शिवोऽहम्। न मे द्वेषरागौ न मे लोभमोहौ मदो नैव मे नैव मात्सर्यभावः न धर्मो न चार्थो न कामो न मोक्षः चिदानन्दरूप शिवोऽहं शिवोऽहम्। चिदानन्दरूप शिवोऽहं।
शिवोऽहम्। न पुण्यं न पापं न सौख्यं न दुःखं न मन्त्रो न तीर्थं न वेदा न यज्ञः। अहं भोजनं नैव भोज्यं न भोक्ता। चिदानन्दरूपः शिवोऽहं शिवोऽहम्। चिदानन्दरूपः शिवोऽहं शिवोऽहम्। न मे मृत्युशङ्का न मे जातिभेदः। पिता नैव मे नैव माता न जन्म न बन्धुर्न मित्रं गुरु नैव शिष्य। चिदानन्दरूप शिवोऽहं शिवोऽहम्। चिदानन्दरूप शिवोऽहं शिवोऽहम्। अहं निर्विकल्पो निराकाररूपो विभुर्व्याप्य सर्वत्र सर्वेन्द्रियाणि।
ಎಲ್ಲರೂ ನಿಧಾನವಾಗಿ ನಿಮ್ಮೆರಡು ಕೈಗಳನ್ನು ಕಣ್ಣಿನ ಮೇಲೆ ಸ್ಪರ್ಶಿಸ್ಕೊಳ್ಳಿ.